ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇನ್ನೇನು varamahalakshmi ಹಬ್ಬ ಬಂದೇ ಬಿಡ್ತು. ಅದರಲ್ಲಿ ಕೆಲವೊಂದಷ್ಟು ವ್ರತದ ಮಹತ್ವ ಏನು ಅಂತ ತಿಳಿದುಕೊಳ್ಳಿ. ಹಾಗೆ ಕಳಶದ ಒಳಗೆ ಹಾಕುವ ಸಾಮಗ್ರಿಗಳು ಏನೇನು ಅನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಿದ್ದೀನಿ. ಹಾಗಿದ್ರೆ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, varamahalakshmivratada ಮಹತ್ವವನ್ನು ತಿಳಿದುಕೊಳ್ಳೋಣ. ಒಮ್ಮೆ shiva ಪಾರ್ವತಿಯರು ಏಕಾಂತದಲ್ಲಿ ಮಾತನಾಡುತ್ತಿದ್ದಾಗ ಈ ಜಗತ್ತಿನ ಉದ್ಧಾರಕ್ಕಾಗಿ ಯಾವ ವ್ರತ ಮಾಡಿದರೆ ಶ್ರೇಷ್ಠ ಎಂದು ಜಗಜ್ಜನನಿಯಾದ ಪಾರ್ವತಿಯು ಶಿವನಿಗೆ ಕೇಳಿದಾಗ ತಡಮಾಡದೆ ಸ್ವತಃ ಈಶ್ವರನು varamahalakshmivratವೇ ಅತ್ಯಂತ ಶ್ರೇಷ್ಠವಾದ ವ್ರತ ಎಂದು ತಿಳಿಸುತ್ತಾರೆ. ಅಂದರೆ ಏನಂದರೆ, shiva ಪಾರ್ವತಿಯರು ಮಾತನಾಡ್ತಾ ಇರಬೇಕಾದ್ರೆ ಶ ಪಾರ್ವತಿ ಕೇಳ್ತಾರೆ ಶಿವನಿಗೆ, ಈ ಜಗತ್ತಿನ ಉದ್ಧಾರಕ್ಕಾಗಿ, ಮನುಕುಲದ ಉದ್ಧಾರಕ್ಕಾಗಿ ಯಾವ ವ್ರತ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಒಂದು ಕ್ವಶನನ್ನು ಮಾಡಿದಾಗ shiva ಉತ್ತರ ಕೊಡ್ತಾರಂತೆ, varamahalakshmivratವೇ ಶ್ರೇಷ್ಠವಾಗಿರುವಂತಹ ವ್ರತ. ಈ ವ್ರತದ ಮಹಾತ್ಮೆಯನ್ನು ಪಾರ್ವತಿಗೆ ಕಥೆಯ ರೂಪದಲ್ಲಿ ಹೇಳ್ತಾರೆ. ಅಂದರೆ shiva ಒಂದು ಕಥೆಯ ರೂಪದಲ್ಲಿ ಪಾರ್ವತಿಗೆ ಒಂದು ವ್ರತದ ಮಹತ್ವವನ್ನು ತಿಳಿಸ್ಕೊಡ್ತಾರೆ. ಕುಂಡಿನ ಎಂಬ ಊರಿನಲ್ಲಿ ಚಾರುಮತಿ ಎಂಬ ಬಡ ಮಹಿಳೆ ಇದ್ದಳು. ಅಂದರೆ ಒಂದು ಊರು, ಕುಂಡಿನ ಎಂಬ ಊರಲ್ಲಿ ಚಾರುಮತಿ ಅನ್ನೋ ಒಂದು ಒಬ್ಳು ಮಹಿಳೆ, ಅಂದರೆ ಅವ್ರು ತುಂಬ ಬಡತನದಲ್ಲಿರ್ತಾರೆ. ಆ ಬಡತನದಲ್ಲಿ ಆಕೆ ಕಾಯಿಲೆ ಪೀಡಿತ ತನ್ನ ವಯೋವೃದ್ಧ ಅತ್ತೆ ಮಾವಂದಿರ ಸೇವೆಯನ್ನು ನಿಷ್ಕಲ್ಮಶವಾಗಿ ಅತ್ಯಂತ ಶ್ರದ್ಧೆಯಿಂದ ಮಾಡುತ್ತಿದ್ದರೂ ಅವರ ಕಾಯಿಲೆಗಳು ವಾಸಿಯಾಗದೆ ಅವರ ನರಳುವಿಕೆಯನ್ನು ನೋಡಿ, ಓ ದೇವರೇ, ದಯವಿಟ್ಟು ನಮ್ಮ ಅತ್ತೆ ಮಾವನವರ ಕಾಯಿಲೆಯನ್ನು ಗುಣಪಡಿಸು ಅಂತ ಕೇಳ್ಕೊತಾಳೆ. ಅಂದರೆ ಈ ಒಂದು ಬಡ ಮಹಿ ಬಡ ಮಹಿಳೆ ಏನಂತ ಕೇಳ್ಕೊತಾಳೆ ದೇವ್ರ ಹತ್ರ ಅಂದರೆ, ಅವರು ಆ ಕಾಯಿಲೆ ಪೀಡಿತ ಅತ್ತೆ ಮಾವರನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾರೆ. ಅವರ ನರಳುವಿಕೆಯನ್ನು ನೋಡಲಾಗದೆ ದೇವ್ರ ಹತ್ರ ಕೇಳ್ಕೊತಾಳೆ, ನಮ್ಮ ಅತ್ತೆ ಮಾವರ ಕಾಯಿಲೆಯನ್ನು ಗುಣಪಡಿಸು ಅಂತ. ಅವರ ನರಳುವಿಕೆಯನ್ನು ನಾನು ನೋಡಲಾರೆ ಎಂದು ಪ್ರತಿದಿನವೂ ಕೇಳಿಕೊಳ್ತಾ ಇರ್ತಾಳೆ. ಅದೊಂದು ದಿನ ಇದ್ದಕ್ಕಿದ್ದಂತೆಯೇ ಆಕೆಯ ಸ್ವಪ್ನದಲ್ಲಿ mahalakshmi ಕಾಣಿಸಿಕೊಂಡು, ಎಲೈ ಚಾರುಮತಿಯೇ, ನೀನು ಅತ್ತೆ ಮಾವಂದಿರನ್ನು ಕಾಳಜಿಯಿಂದ ಸೇವೆ ಮಾಡುವುದನ್ನು ನಾನು ಕಂಡು ಮೆಚ್ಚಿದ್ದೇನೆ. ಅಂದರೆ ಇವಳ ಸೇವೆಯನ್ನು ಸ್ವತಃ mahalakshmi ತಾಯಿಯೇನೇ ಮೆಚ್ಚಿ ತನ್ನ ಕನಸಿನಲ್ಲಿ, ಅಂದರೆ ಚಾರುಮತಿಯ ಕನಸಿನಲ್ಲಿ ಬಂದು, ಚಾರುಮತಿ, ನೀನು ಮಾಡ್ತಾ ಇರುವಂತಹ ಸೇವೆಯನ್ನು ನಾನು ಕಂಡು ಮೆಚ್ಚಿದ್ದೇನೆ ಅಂತ ಏನೇ ಕನಸಿನಲ್ಲಿ ಬಂದು ಹೇಳ್ತಾರೆ. ಶ್ರಾವಣ ಮಾಸದ ಹುಣ್ಣಿಮೆಗೂ ಮೊದಲು ಬರುವ ಶುಕ್ರವಾರ ನನ್ನನ್ನು ಪೂಜಿಸು. ಅಂದರೆ mahalakshmi ತಾಯಿ ಹೇಳೋದು, ಶ್ರಾವಣ ಮಾಸದ ಮುನ್ನ, ಅಂದರೆ ಶ್ರಾವಣ ಮಾಸದಲ್ಲಿ ಒಂದು ಹುಣ್ಣಿಮೆ ಬರುತ್ತೆ, ಆ ಹುಣ್ಣಿಮೆಗೂ ಮುನ್ನ ಒಂದು ಶುಕ್ರವಾರ ಬರುತ್ತೆ, ಆ ಶುಕ್ರವಾರ ನನ್ನನ್ನು ಪೂಜಿಸು ಅಂತ ಹೇಳ್ತಾರೆ. ಆಗ ನಿನ್ನ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸುತ್ತೇನೆ ಎಂದು ಹೇಳಿ ಕಣ್ಮರೆಯಾಗುತ್ತಾರೆ. ಸ್ವತಃ mahalakshmi ತಾಯಿಯೇ ಕನಸಿನಲ್ಲಿ ಬಂದು ಈ ಒಂದು ಶುಕ್ರವಾರ ನನ್ನನ್ನು ಪೂಜೆ ಮಾಡು, ಆಗ ನಿನ್ನ ಇಷ್ಟಾರ್ಥಗಳನ್ನೆಲ್ಲ ನಿನ್ನ ನೆರವೇರಿಸ್ತೇನೆ ನಿನಗೆ ಅಂತಲೇ ಹೇಳ್ತಾರೆ. ಹೇಳಿ ಕಣ್ಮರೆ ಆಗ್ತಾರೆ.
ಆಗ ಚಾರುಮತಿಗೆ ಸಾಕ್ಷಾತ್ mahalakshmiಯೇ ತನ್ನ ಕನಸಿನಲ್ಲಿ ಬಂದು ಅನುಗ್ರಹಿಸಿದ್ದನ್ನು ನೋಡಿ ಸಂತೋಷ ಅಂದರೆ ಸಂತೋಷ ಆಗುತ್ತೆ. ಅವಳ ಕನಸಿನಲ್ಲಿ mahalakshmiಯೇ ಬಂದು ಈ ರೀತಿ ಹೇಳಿ ಒಂದು ಅನುಗ್ರಹವನ್ನು ಮಾಡಿ ಕಂಡು ಮಾಡಿರೋದನ್ನು ನೋಡಿ ಅವಳಿಗೆ ಚಾರುಮತಿಗೆ ತುಂಬ ಸಂತೋಷ ಆಗುತ್ತೆ. ಆಗ ಚಾರುಮತಿ ತನ್ನ ಕನಸಿನ ಬಗ್ಗೆ ತನ್ನೆಲ್ಲ ಬಂಧು ಮಿತ್ರರಿಗೆ ತಿಳಿಸಿ ಶ್ರಾವಣ ಮಾಸದ ಪೌರ್ಣಮಿಗಿಂತ ಮುಂಚೆ ಬರುವ ಶುಕ್ರವಾರ ಬಹಳ ಭಕ್ತಿ ಭಾವಗಳಿಂದ mahalakshmiಯನ್ನು ಆರಾಧನೆ ಮಾಡಿ ಆ ತಾಯಿಯ ಅನುಗ್ರಹ ಪಡೆಯುತ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ಅದೊಂದು ಪೌರ್ಣಮಿಗೂ ಮುಂಚೆ ಬಂದಿರುವ ಶುಕ್ರವಾರದಂದು ತಾಯಿ mahalakshmiಯನ್ನು ಆರಾಧನೆ ಮಾಡಿ ಅವಳ ಅನುಗ್ರಹವನ್ನು, mahalakshmiಯ ಅನುಗ್ರಹವನ್ನ ಪಡೆಯುತ್ತಾಳೆ. ತದನಂತರ ಆಕೆಯ ಬಡತನವು ನೀಗುವುದಲ್ಲದೆ ಆಕೆಯ ಅತ್ತೆ ಮಾವಂದರ ಕಾಯಿಲೆಗಳು ಕೂಡ ವಾಸಿಯಾಗತ್ತೆ. ಆ ಪೂಜೆ ಮಾಡಿದ ನಂತರ ಅವಳ ಬಡತನ ಕೂಡ ನೀಗುತ್ತೆ, ಹಾಗೆ ಅವರ ಅತ್ತೆ ಮಾವರ ಕಾಯಿಲೆ ಕೂಡ ವಾಸಿಯಾಗತ್ತೆ. ಅಂದಿನಿಂದ ಪ್ರತಿ ವರ್ಷವೂ ಆಕೆ ತನ್ನ ಬಂಧು ಮಿತ್ರರೊಡನೆ ತಪ್ಪದೆ mahalakshmiಯ ವ್ರತಾಚರಣೆ ಮಾಡಿ ಸಕಲ ಆಯುರಾರೋಗ್ಯ ಐಶ್ವರ್ಯವಂತಳಾಗಿ ಕೆಲವಾರು ವರ್ಷಗಳು ಅಂದರೆ ಹಲವಾರು ವರ್ಷ ಸುಖವಾದ ನೆಮ್ಮದಿಯಾದ ಜೀವನವನ್ನ ನಡೆಸುತ್ತಾಳೆ. ನೋಡಿ, ಪ್ರತಿ ವರ್ಷ ಅದಾದ್ಮೇಲೆ ಪ್ರತಿ ವರ್ಷ ಕೂಡ ತಾಯಿ ವರಮಹಾಲಕ್ಷ್ಮಿಯನ್ನ ಪೂಜೆ ಮಾಡಿ ಅವಳು ಆಯುರಾರೋಗ್ಯ ಹಾಗೆ ಐಶ್ವರ್ಯವಂತವಾಗಿ ತುಂಬಾ ವರ್ಷಗಳ ಕಾಲ ಜೀವನವನ್ನ ನಡೆಸ್ತಾಳೆ ಅಂತಾನೆ ತಿಳಿಸ್ಬೋದು. ಹಾಗಿದ್ರೆ ನೋಡಿದ್ರಲ್ಲ, ಈ ಒಂದು ಕಥೆಯಲ್ಲಿ ಬಂದು shiva ಪಾರ್ವತಿಗೆ ತಿಳಿಸ್ಕೊಡ್ತಾರೆ, ಕಡುಬಡತನದಲ್ಲಿದ್ದ ಚಾರುಮತಿ ಹೇಗೆ ಐಶ್ವರ್ಯವಂತಳಾದಳು, ಹೇಗೆ ಪೂಜೆ ಮಾಡಿದ್ಲು. ಸೊ ಈ ಒಂದು ವರಮಹಾಲಕ್ಷ್ಮಿಯ ಮಹತ್ವ ಏನು ಅನ್ನೋದನ್ನ shiva ಪಾರ್ವತಿಗೆ ತಿಳಿಸಿಕೊಡ್ತಾರೆ. ಹಾಗಿದ್ರೆ ಸ್ನೇಹಿತರೆ, ಬನ್ನಿ ಈ ಒಂದು ವ್ರತಾಚರಣೆ ಹೇಗೆ ಮಾಡಬೇಕು, ಹಾಗೆ ಕಳಶದಲ್ಲಿ ಯಾವ ಯಾವ ಸಾಮಗ್ರಿಯನ್ನ ಹಾಕಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನವೇ ನೀವು ಶುಭಪೂರ್ಚಿತರಾಗಿ ಬೆಳಗಿಂದ ಸಾಯಂಕಾಲದವರೆಗೂ ನೀವು ಮನೆಯಲ್ಲಿ ಎಲ್ಲಾನು ಕ್ಲೀನ್ ಮಾಡಿಕೊಂಡು ಶುಚಿಭೂತರಾಗಿ ಒಂದು ಇದ್ದು ಸಾಯಂಕಾಲನ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಸಂಕಲ್ಪ ಮಾಡಿ ದೇವರ ಮನೆ ಅಥವಾ ಮನೆಯ ದೊಡ್ಡದಾದ ಜಾಗದಲ್ಲಿ ಗೋಮೂತ್ರದಿಂದ ಸ್ಥಳವನ್ನು ಶುದ್ಧೀಕರಿಸಬೇಕಾಗತ್ತೆ. ಅಂದರೆ ನೀವು ಶುಕ್ರವಾರ varamahalakshmi ಹಬ್ಬ ಬಂದಿದೆ ಅಂದರೆ ಗುರುವಾರ ಸಂಜೆನೇನೆ ನೀವು ಎಲ್ಲಿ ದೇವರನ್ನ ಕೂರಿಸ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ದೇವರ ಆ ದೇವರನ್ನ ಕೂರಿಸುವ ಜಾಗವನ್ನು ಗೋಮೂತ್ರದಿಂದ ನೀವು ಶುದ್ಧೀಕರಿಸಿ ಅಲ್ಲಿ ಒಂದು ರಂಗೋಲಿಯನ್ನು ಬಿಡಿಸಿ ಮರದ ಮಣೆ ಅಥವಾ ಕುರ್ಚಿಯ ಮೇಲೆ ಅಗ್ರ ಇರುವ ಎರಡು ಬಾಳೆ ಎಲೆಗಳನ್ನು ಇಟ್ಟು, ಅಂದರೆ ನೀವು ಮರದ ಮಣೆನಾರು ಆಗಿರ್ಬೋದು ಇಲ್ಲ ಒಂದು ಕುರ್ಚಿನಾಗಿರೋ ಆಗಿರ್ಬೋದು, ಅಲ್ಲಿ ಒಂದು ಎರಡು ಬಾಳೆ ಎಲೆಗಳನ್ನು ಇಟ್ಬಿಟ್ಟು ಅದರಲ್ಲಿ ಅಕ್ಕಿಯನ್ನು ಹಾಕಬೇಕಾಗತ್ತೆ. ಮೂರು ಇಲ್ಲ ಐದು ಇಡೀ ಅಕ್ಕಿಯನ್ನು ಹಾಕಬೇಕಾಗತ್ತೆ. ಅದನ್ನು ಹಾಕಿ ಬೆಳ್ಳಿ ಅಥವಾ ತಾಮ್ರದ ಅದು ಏನು ಇಲ್ಲದಿದ್ದರೆ, ಅಂದರೆ ಬೆಳ್ಳಿ ಅಥವಾ ತಾಮ್ರದ ಕಳಶ ಯಾವುದು ಇಲ್ಲ ಅಂದರೆ ನೀವು ಕಂಚಿನ ಕಳಶವನ್ನು ಇಟ್ಟು ಆ ಕಳಶದ ಒಳಗಡೆ ಒಣದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಉತ್ತುತ್ತೆ, ಕಲ್ಲು ಸಕ್ಕರೆಗಳನ್ನು ತುಂಬಿ ಅನುಕೂಲ ಇದ್ದಲ್ಲಿ ಬೆಳ್ಳಿ ಅಥವಾ ಬಂಗಾರದ ನಾಣ್ಯವನ್ನು ಹಾಕ್ಬೋದು. ನಿಮ್ಗೇನಾರು ಅನುಕೂಲ ಇತ್ತು ಅಂದರೆ ಇದ್ರ ಜೊತೆಗೆ ಬೆಳ್ಳಿ ಅಥವಾ ಬಂಗಾರದ ನಾಣ್ಯವನ್ನು ಹಾಕ್ಬೋದು. ಅದು ಇಲ್ಲ ಅಂದರೆ ಒಂದು ರೂಪಾಯಿ ಕಾಯಿನು ಅಥವಾ ಐದು ರೂಪಾಯಿ ಕಾಯಿನನ್ನು ಹಾಕ್ಬೋದು.
ಹಾಕಿ ಅದಕ್ಕೆ ಶುದ್ಧವಾದ ಅರಿಶಿನ ಒಂದು ಚಿಟಿಕೆಯನ್ನು ಹಾಕಿಬಿಟ್ಟು ಅದಾದ ನಂತರ ಇನ್ನೂ ಒಂದು ಚೊಂಬಿನಲ್ಲಿ ಶುದ್ಧವಾದ ನೀರು ತುಂಬಿ ಇಡಬೇಕಾಗುತ್ತೆ. ಇನ್ನೊಂದರಲ್ಲಿ ನೀರು ತುಂಬಿಟ್ಟು ಹಾಗೆ ಸ್ಥಾಪಿಸಿದ ಕಳಶದಲ್ಲಿ ಮಾವಿನ ಸೊಪ್ಪಿನ ಅಗ್ರವನ್ನಿಟ್ಟು ಅದರ ಮೇಲೆ ಅರಿಶಿನ ಹಚ್ಚಿದ ಅಥವಾ ಮೂರು ಕಡೆ ಕುಂಕುಮ ಹಚ್ಚಿದ ತೆಂಗಿನಕಾಯಿಯನ್ನು ಜುಟ್ಟು ಮೇಲೆ ಬರುವಂತೆ ಮಾಡಿ ಇಟ್ಬಿಟ್ಟು ಅದರ ಮುಂದೆ lakshmi ದೇವಿಯ ಬೆಳ್ಳಿ ವಿಗ್ರಹವನ್ನು ಇಲ್ಲವೇ lakshmi ದೇವಿಯ ಬೆಳ್ಳಿ ಮುಖವಾಡವನ್ನು, ಅದು ಇಲ್ಲ ಅಂತ ಅಂದರೆ ನೀವೇನಾದ್ರೂ ಅರಿಶಿಣದಲ್ಲಿ lakshmi ದೇವಿಯನ್ನು ಮಾಡಿಕೊಂಡು ಇಡಬೇಕಾಗತ್ತೆ. ನೋಡಿದ್ರಲ್ಲ, ಕಳಶದೊಳಗಡೆ ಇದಿಷ್ಟನ್ನು ಹಾಕಿ ಇದಿಷ್ಟು ಸಾಮಗ್ರಿಗಳನ್ನು ಹಾಕಿ ನೀವು ತೆಂಗಿನಕಾಯಿಯನ್ನು ತೆಂಗಿನಕಾಯಿದಲ್ಲಿ ಮೂರು ಕಡೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಜುಟ್ಟು ಮೇಲೆ ಬರುವಂತೆ ನೀವು ಕಳಶದ ಒಳಗಡೆ ಇಟ್ಟು, ಅಂದರೆ ಫಸ್ಟು ಮಾವಿನ ಎಲೆಗಳಲ್ಲಿ ಹಾಕಿಬಿಟ್ಟು ಅದಾದಮೇಲೆ ತೆಂಗಿನಕಾಯಿಯನ್ನು ಇಟ್ಟು ನೀವು ಮುಖವಾಡ ಇದ್ದರೆ ಮುಖವಾಡ ಹಾಕ್ಬೋದು, ಬೆಳ್ಳಿದಾದರೂ ಆಗಿರ್ಬೋದು, ಇಲ್ಲ ಅಂದರೆ ಮಣ್ಣಿಂದು ಸಿಗುತ್ತೆ, ಮಣ್ಣಿಂದಾದರೂ ಆಗಿರ್ಬೋದು, ಅಥವಾ ನೀವು ಅರಿಶಿಣದಲ್ಲಾದ್ರೂ ನೀವು ಮುಖವಾಡ ಮಾಡಿ ವರಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಬೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನೀವು ವರಮಹಾಲಕ್ಷ್ಮಿ ಹಬ್ಬದ ಮಹತ್ವ ತಿಳ್ಕೊಂಡ್ರಿ, ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಬಂತು ಅಂತಲೂ ತಿಳ್ಕೊಂಡ್ರಿ, ಅದರ ವ್ರತಾಚರಣೆ ಹೇಗೆ ಮಾಡಬೇಕು ಅಂತಲೂ ತಿಳ್ಕೊಂಡ್ರಿ, ಅಂದರೆ ಕಲಶದ ಒಳಗಡೆ ಹಾಕುವ ಸಾಮಗ್ರಿಗಳೇನು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಇನ್ನು ಮುಂದಿನ ವಿಡಿಯೋದಲ್ಲಿ varamahalakshmi ಹಬ್ಬವನ್ನು ಹೇಗೆ ಆಚರಿಸ ಆಚರಿಸಬೇಕು, ಕಲಶ ಸ್ಥಾಪಿಸಾದ್ಮೇಲೆ ಏನು ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ತಿಳಿಸ್ತೀನಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.